ನಮಸ್ಕಾರ ವೀಕ್ಷಕರೇ, ನಮ್ಮ Agri Startup YouTube ಚಾನಲ್ಗೆ ಸ್ವಾಗತ. ಸಾಮಾನ್ಯವಾಗಿ ರೈತರು ನಾಲ್ಕು ಎಕರೆ ನಾಲ್ಕು ಎಕರೆ ಜಮೀನಲ್ಲಿ ಒಂದು ಅಥವಾ ಎರಡು ಬೆಳೆಗಳನ್ನ ಬೆಳೆದು ಜೀವನ ನಡೆಸುವುದು ತುಂಬ ಕಷ್ಟ ಎನ್ನುತ್ತಾರೆ. ಆದರೆ ನಮ್ಮ ಜೊತೆ ಇರುವಂಥ ಒಬ್ಬರು ರೈತರು ನಾಲ್ಕು ಎಕರೆ ಜಮೀನಿನಲ್ಲಿ ಹೆಚ್ಚು ಬೆಳೆಗಳನ್ನ ಜೊತೆಗೆ ಹೈನುಗಾರಿಕೆ, ಕೋಳಿ ಸಾಕಾಣಿಕೆ ಎಲ್ಲವನ್ನು ಮಾಡಿ ಮಿಶ್ರ ಕೃಷಿಯನ್ನು ಮಾಡಿ ತಿಂಗಳಿಗೆ ಲಕ್ಷಾಂತರ ರೂಪಾಯಿ ಸಂಪಾದನೆಯನ್ನು ಮಾಡ್ತಿದ್ದಾರೆ. ಸೊ ಬನ್ನಿ, ಇವರ ಯಶಸ್ಸಿನ ಈ ಒಂದು ಸೂತ್ರ ಏನು ಅನ್ನೋದನ್ನು ನಾವು ಅವರಿಂದನೇ ಕೇಳೋಣ. ಬನ್ನಿ ಸ್ನೇಹಿತರೆ, ಈ ವಿಡಿಯೋನ ಶುರು ಮಾಡೋಣ. ನಮಸ್ಕಾರ ಸರ್, ನಿಮ್ಮ ಹೆಸರು ಮತ್ತು ಪರಿಚಯವನ್ನು ಹೇಳ್ಕೊಳ್ಳಿ. ನಿಮ್ಮ ಹೆಸರು ಇನ್ನೂ ಸ್ವಲ್ಪ ಮಾಹಿತಿ ಸರ್.
ಅಪ್ಪನಗೌಡ ಪಾಟೀಲ್, ಸಾಕಿನ್ ಚಿಕ್ಸಾಂಸಿ, ತಾಲೂಕು ನಾಲ್ಕು, ಜಿಲ್ಲಾ ಬಾಗಲಕೋಟೆ.
ಹಾಂ ಸರ್, ಹಾಂ ಸರ್. ಸರ್, ನಮ್ಮ Agri Startup ಚಾನಲ್ಗೆ ನಿಮಗೆ ಸ್ವಾಗತ. ನಿಮ್ಮ ಒಂದು ಮಿಶ್ರ ಕೃಷಿಯನ್ನು ಪದ್ಧತಿಯನ್ನು ನೋಡಿ ನಮಗೆ ತುಂಬ ಸಂತೋಷವಾಯಿತು ಸರ್. ಮತ್ತು ಬನ್ನಿ ಸರ್, ನಿಮ್ಮ ಒಂದು ಈ ಮಿಶ್ರ ಕೃಷಿಯ ಆರಂಭ ಮತ್ತು ಪ್ರೇ ಪ್ರೇರಣೆಯನ್ನು ನಮ್ಮ ವೀಕ್ಷಕರಿಗೆ ನಿಮ್ಮ ಒಂದು ತಿಳಿಸ್ಕೊಡಿ ಸರ್. ನೀವು ಹೇಗೆ ಮೊದಲು ಪ್ರಾರಂಭ ಮಾಡಿದ್ರಿ?
ಏನಿಲ್ಲ, ನಾವೆಲ್ಲ ಈಗ ಮೊದಲಿಂದ ಕೃಷಿ ಒಳಗೆ ಅದೀವಿ.
ಹಾಂ ಸರ್.
ಆದ್ರೆ ನಾವು ಒಂದೇ ಕೃಷಿ ಮಾಡಿ ನಂಬ್ಕೊಂಡು ಹೋದ್ರೆ ಅದು ಒಂದು ಬೆಲೆ ಸಿಗಲ್ಲ, ಇಲ್ಲ ಒಂದು ಏನೋ ಗೋಧಿ ತುತ್ತಾಗುತ್ತೆ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ
ಆ ಕಾರಣದಿಂದ ನಾವು ಬೇರೆ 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 ಬೆಳೆ ಮಾಡುವಂತ ಪದ್ಧತಿಯನ್ನು ಕಲ್ತ್ಕೊಂಡಿದ್ದೀವಿ.
ಹಾಂ ಸರ್. ಸರ್, ಮೊದಲಿಗೆ ನೀವು ಹೇಗೆ ಈ ಕೃಷಿಯನ್ನು ಪ್ರಾ ಎಷ್ಟು ವರ್ಷದಿಂದ ಪ್ರಾರಂಭ ಮಾಡಿದ್ರಿ? ಹೇಗೆ ಈ ಕೃಷಿಯನ್ನು ನೀವು ಮೊದಲು ಏನು ಮಾಡ್ತಾಯಿದ್ರಿ ವರ್ಕು, ಹೇಗೆ ಬಂದ್ರಿ ಈ ಕೃಷಿಗೆ?
ನಾವು ಮೊದಲಿಂದ ನಮ್ಮ ಅಪ್ಪ ತಂದೆಯವರಾತು ಅವರು ಒಕ್ಕಲ್ತನ ನಾವು ಅದನ್ನೇ ಮಾಡಿದ್ವಿ.
ಹಾಂ ಸರ್. ಹಾಂ ಸರ್.
ನಾವು ಸೆವೆಂತ್ ಹುಟ್ಟಿದ್ವಿ.
ಓ, ಅದ್ಭುತ ಸರ್.
ಹಾಂ, ಅಲ್ಲಿಂದ ನಾವು ಒಕ್ಕಲ್ತನದಾಗ ಅದೀವಿ.
ಹಾಂ ಹಾಂ ಸರ್. ಹಾಂ ಸರ್.
ನಮ್ಮ ಅಪ್ಪಾರಾದರೂ ಮಿಶ್ರ ಬೆಳೆನ ಮಾಡ್ತಿದ್ರು, ನಾವು ಅದನ್ನು ಫಾಲೋ ಮಾಡ್ಕೊತ ಬಂದೀವಿ.
ಸರ್, ನಿಮ್ಮ ನಾಲ್ಕು ಎಕರೆ ಜಮೀನಲ್ಲಿ ಯಾವ ಯಾವ ಬೆಳೆಗಳನ್ನ ಬೆಳೀತಾ ಇದ್ದೀರಿ ಮತ್ತು ನಿಮ್ಮ ಕೃಷಿ ಚಟುವಟಿಕೆಯನ್ನು ಹೇಗೆ ನೀವು ಅಳವಡಿಸ್ಕೊಂಡಿದ್ದೀರಿ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ ಸರ್.
ಕೃಷಿ ಚಟುವಟಿಕೆ ಎಲ್ಲ ನಮ್ಮ ಪಶುಗಳ ಅದ ರೀ, ಕೃಷಿನ ರೀ.
ಹಾಂ ಹಾಂ
ಕೃಷಿನ ನಾವು ನಾವು ಈಗ ನಾಲ್ಕು ಎಕರೆ ಒಳಗೆ ದಾಳಿಂಬೆ ಐತಿ, ಆಮೇಲೆ ಬಾಳೆ ಐತಿ, ಹೂ ಹಚ್ಚಿದ್ವಿ ದಾಳಿಂಬೆ ಒಳಗೆ.
ಹಾಂ ಹಾಂ ಸರ್. ಹಾಂ ಸರ್. ಹಾಂ ಸರ್.
ಆಮೇಲೆ ಕೆಲವೊಂದು ಗಿಡಗಳು, ಮಾವಿನ ಗಿಡ, ಆಮೇಲೆ ಸೀತಾಫಲ, ಅದು ಯಾವುದಿದು
ಹಾಂ ಸರ್. ಹಾಂ ಸರ್. ನೀವು ಜವಾರಿ ಬಾಳೆಗಳನ್ನ ಬೆಳಿತೀರಿ ಅಂತ ನಮಗೆ ಗೊತ್ತಾಯಿತು.
ಜವಾರಿ ಬಾಳೆ.
ಹಾಂ ಸರ್. ಹಾಂ ಸರ್. ಹೇಗೆ ಸರ್ ಅದೆಲ್ಲ ಬೆಳಿಬೇಕಂತ ನಿಮಗೆ ಹೇಗೆ ಅನಿಸ್ತು ಜವಾರಿ ಬಾಳೆನ?
ಜವಾರಿ ಬಾಳೆ ಈಗ ಚಲೋ ರೀ.
ಹಾಂ ಸರ್.
ನಮ್ಗೆ ಸಂತಿಗೆ ಆಳುಗಳು ಪಗಾರ ಕೊಡಾಕ ಅದು ಒಂದು ಹೈನುಗಾರಿಕೆ ಇದ್ದಂಗೆ ರೀ ಜವಾರಿ.
ಹಾಂ ಸರ್. ಹಾಂ ಹಾಂ ಜವಾರಿ.
ಅದು ಜಿ ನೈನ್ ಹಚ್ಚೋದ್ರಿಂದ ಒಮ್ಮೆ ಬೆಳೆ ಬರ್ತದೆ, ವರ್ಷ ಎರಡು ಬೆಳೆ ಬರೋದಿಲ್ಲ.
ಹಾಂ ಹಾಂ
ಆದ್ರೂ ಹಂಗಾಗಲ್ಲ. ಈಗ ತೀರಾ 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 ನಮಗೆ ಒಂದು ರೈತರಿಗೆ ಅನುಕೂಲ ಅದು.
ಹಾಂ ಹಾಂ ಸರ್.
ಆಳುಗಳು ಪಗಾರ ಕೊಡಾಕದು, ಆಮೇಲೆ ಸಂತಿಗೆ ಅದು ಎಲ್ಲ ಮಾಡಕ್ಕೆ ಅನುಕೂಲ ಆಗುತ್ತೆ.
Okay sir, okay. ಮತ್ತು ಈ ದಾಳಂಬ್ರಿ ಬೆಳೆಗಳಲ್ಲಿ ಏನೇನು ಪ್ರಮುಖ ರೋಗಗಳು ಬರ್ತವೆ ಸರ್, ಸ್ವಲ್ಪ ಹೇಳ್ತೀರಾ ನಮಗೆ?
ಇದ್ರೊಳಗೆ ದಾಳಿಂಬೆ ಒಳಗೆ ರೋಗ ಭಾಳ ಜಾರ ರೋಗ ಬರ್ತೈತಿ, ಆಮೇಲೆ ವಿಲ್ಟ್ ಅಂತ ಬರ್ತೈತಿ, ಆಮೇಲೆ ಅದು ಥ್ರಿಪ್ಸ್ ಅಂತ ಬರ್ತೈತಿ.
ಹಾಂ ಸರ್. ಹಾಂ ಹಾಂ ಹಾಂ
ನಾನಾ ಥರ ರೋಗ ಅದಾವ ಇದ್ರೊಳಗೆ. ಅವನ್ನೆಲ್ಲ ನೋಡ್ಕೊಂಡು ನಾವೆಲ್ಲ ಔಷಧಿ ಸಿಂಪಡಣೆ ಮಾಡೋದು.
ಹಾಂ. ಈಗ ನೀವು ದಾಳಂಬ್ರಿ ಬೆಳೆನ ಹೇಗೆ ಮೊದಲು ಹೇಗೆ ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರಿ, ಎಲ್ಲಿಂದ ಪ್ರಾರಂಭ ಮಾಡಿದ್ರಿ ನೀವು? ಬೇರೆ ಕಡೆಯಿಂದ ನೋಡಿ ತಿಳ್ಕೊಂಡಿದ್ದ ಹೇಗೆ?
ಮೊದಲಿಂದ ನಾವು ಮೊದಲಿಂದ ನಮ್ಮದು ಜವಾರಿ ದಾಳಿಂಬೆ ಐತಿ ನಮ್ಮ ಅಜ್ಜಾರ್ ಇದ್ದಾಗಿಂದ.
ಓ
ಅವಾಗಿಂದ ಮಾಹಿತಿ ಇತ್ತು. ಆದ್ರೆ ಈ ದಾಳಿಂಬೆ ಬಂದಿಂದ ಇದಕ್ಕೆ ಭಾಳ ಟಫ್ ಆಗ್ತದೆ. ಇದು ನಾವು ಮಹಾರಾಷ್ಟ್ರದ ಕಡೆ ಅಡ್ಡಾಡ್ತೀವಿ ಭಾಳ.
ಹಾಂ ಸರ್.
ಅಡ್ಡಾಡಿ ಅಲ್ಲಿ ಏನೈತಿ ಆ ಟೆಕ್ನಿಕ್ ಯೂಸ್ ಮಾಡಿ ನಾವು ಇಲ್ಲಿ ಬೆಳೆ ಬೆಳೆಯಕ್ಕೆ ಚಾಲು ಮಾಡಿದ್ವಿ.
ಓಕೆ ಸರ್, ಯಾಕಂದರೆ ಯಾವುದೇ ಒಂದು ಬೆಳೆಯನ್ನು ಬೆಳಿಬೇಕಾದ್ರೆ ಅದ್ರ ನಮಗೆ ಮಾಹಿತಿಗಳು ಫಸ್ಟ್ ಮೊದಲು ಬೇಕಾಗುತ್ತೆ. ಅದನ್ನು ನೀವೆಲ್ಲ ತಿಳ್ಕೊಂಡು ಇದನ್ನು ಮಾಡಿದರೆ ಚಲೋ, ತುಂಬ ಚೆನ್ನಾಗಿದೆ ಸರ್. ಸರ್, ಇದನ್ನು ಮಾರುಕಟ್ಟೆಯನ್ನು ನೀವು ಹೇಗೆ ಮಾಡ್ತೀರಿ, ಹೇಗೆ ಮತ್ತೆ?
ನಾವು ಇಲ್ಲೇ ಮಾರ್ಕೆಟ್ಗೆ ಬಂದು ಕೆ ಜಿ ಮ್ಯಾಗ ಬಂದು ಒಯ್ತಾರೆ, ಕೆ ಜಿ ಲೆಕ್ಕದಾಗ ಬಂದು ಜಗದ ಮ್ಯಾಗ ಬಂದು ಒಯ್ತಾರೆ.
ಹಾಂ ಸರ್. ಓ ಹೋ
ಆದ್ರೆ ಹಿಂದಿನ ಮಾಲ ನಾವು ಏನು ಮಾಡ್ತೀವಿ, ಹೈದರಾಬಾದ್ ಹಾಕ್ತೀವಿ.
ಓ ಸರ್.
ಆ ಮಾರ್ಕೆಟಿಗೆ ಕಳಿಸಿ ನಾವು ಒಂದು ಅದು ಏನು ರೇಟ್ ಸೊ ನಮಗೆ ಜಾಸ್ತಿನೂ ಆಗ್ಬೋದು, ಕೆಲವು ಕಡಿಮೆನೂ ಆಗ್ಬೋದು.
ಹಾಂ ಸರ್. ಹಾಂ ಸರ್.
ಅದ್ರಿಂದ ಕೆಲಸ ಮಾತು ಬರ್ತೀವಿ.
ಹಾಂ ಸರ್, ಇದು ದಾಳಂಬ್ರಿ ಮತ್ತು ಇದು ಸಾಲಿನಿಂದ ಸಾಲಿಗೆ ಎಷ್ಟು ಅಂತರವನ್ನು ಕೊಟ್ಟಿದ್ದೀರಾ, ಹೇಗಿದೆ?
ನಾವು ಹನ್ನೆರಡು ಐತಿ, ಸಾಲಿಂದ ಸಾಲ ಹನ್ನೆರಡು ರೀ, ಗಿಡದಿಂದ ಗಿಡಕ್ಕೆ ಒಂಬತ್ತು ಐತಿ.
ಹಾಂ ಸರ್. ಇದು ಗಿಡದಿಂದ ಗಿಡಕ್ಕೆ ಒಂಬತ್ತು. ಮಾಡೋ ಕೃಷಿಯನ್ನು ಮಾಡುವಂಥ ಯುವಕರಿಗೆ ನಿಮ್ಮ ಸಂದೇಶ ಏನು ಸರ್?
ಈ ಕೃಷಿ ಒಳಗೆ ಒಳ್ಳೆ ಮಿಶ್ರ ಬೆಳೆ ಮಾಡೋದ್ರಿಂದ ಒಳ್ಳೆ ಲಾಭ ಸಿಗ್ತದೆ ನಮ್ಗೆ.
ಹಾಂ, ಒಂದೇ.
ಯಾವುದೋ ಒಂದು ಕೊರತೆ ಬೀಳಂಗಿಲ್ಲ.
ಹಾಂ ಸರ್.
ಅದ ಮೇನ್ ಉದ್ದೇಶ. ನಾವು ಒಂದೇ ನಂಬ್ಕೊಂಡು ಕುಂತಿರ್ಬಾರ್ದು.
Okay sir, okay
ಹಾಂ, ಮಿಶ್ರ ಬೆಳೆ ಬೆಳಿಬೇಕು ಮತ್ತು ಕೃಷಿ ಮ್ಯಾಗ ಒಂದು ನಂಬಿಕೆ ಇಟ್ಟು ಮಾಡಿದ್ರೆ ಎಲ್ಲರಿಗೂ ಐತಿ.
okay sir, okay.
ಹಾಂ, ಲಾಭ ಐತೆ, ಮಾಡ್ತಾರೆ ಲಾಭ.
ಕೃಷಿ ಒಳಗೆ ಲಾಭ ಐತಂತೆ ಸರ್, ಲಾಭ ಮಾಡ್ಕೋಬೋದು ಇವತ್ತು. ಓಕೆ ಸರ್, ಓಕೆ. ಇದು ಜವಾರಿ ಬಾಳೆ ಸರ್ ಇದು. ಓಕೆ ಸರ್.
ದೀಪಾವಳಿಗೆ ಮರಿ ಹೋಗ್ತಾವ್ರಿ,
ಹಾಂ ಸರ್, ಹಾಂ ಸರ್.
ಮರಿಗಳು ಮಾರಕ್ಕೆ ಹೋಗ್ತಾವ್ರಿ. ಈಗ ನಾವು ಕೈಲಿ ಖರ್ಚು ಮಾಡ್ಬೇಕು ಇಪ್ಪತ್ತ್ ಮೂವತ್ತು ಸಾವಿರ ರೂಪಾಯಿ.
ಹೆಂಗೆ ಸರ್ ಮರಿಗಳು ಅಂದರೆ ಇದು ದೀಪಾವಳಿ? ಓಹೋ, ಹಾಂ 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 ಹಾಂ
ಈಗ ದಿಂಡನ ಹೋಗ್ಬಿಡ್ತಾರೆ ಮಾರಕ್ಕೆ. ಈಗ ನಾವು ತೆಗೆದು ಯಾಕೆ ಒಂದು ಇಪ್ಪತ್ತ್ ಮೂವತ್ತು ಸಾವಿರ ಖರ್ಚು ಮಾಡ್ಬೇಕು, ಐವತ್ತು ಸಾವಿರ ಬರ್ಬೋದು ಇದು.
ಹಾಂ ಇಂತ.
ಈಗ ಅವ್ರಿಗೆ ಎಲ್ಲ ಸ್ವಚ್ಛ ಮಾಡ್ಬೋದು. ಯಾಕಂದ್ರೆ ಇದು ಹತ್ತು ವರ್ಷ ಆಯ್ತು ರೀ ನಾವು ಬಾಳೆ ಇದನ್ನ ಹಚ್ಚಿ ಈಗ ನಾವು ತೆಗಿಯಾಕತ್ತೀವಿ ಇದನ್ನ.
ಹಾಂ ಸರ್. ಹಾಂ ಹಾಂ ಸರ್, ಹಾಂ ಸರ್.
ಹಾಂ, ಇದನ್ನ ನಾವ ತೆಗೋದ್ರಿಂದ ಏನಾಗತ್ತೆ, ಕೈಲಿ ಖರ್ಚು ಮಾಡ್ಬೇಕಾಗತ್ತೆ.
ಹಾಂ ಹಾಂ ಸರ್.
ಒಂದು ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ಖರ್ಚು ಬರ್ತದೆ.
ಹ್ಞೂ ಹಾಂ ಸರ್.
ಆದ ಕಾರಣ ನಾವೇನು ಮಾಡೋದು, ಈಗ ದೀಪಾವಳಿ ಬಂದದ ರೀ.
ಹಾಂ ಸರ್.
ದೀಪಾವಳಿ ನಾವು ಮರಿ ಮಾರಾಟಕ್ಕೆ ಕೊಡ್ತೀವಿ ರೀ.
ಹಾಂ ಸರ್, ಹಾಂ.
ಒಂದು ಜೋಡಿಗೆ ನೂರು ರೂಪಾಯಿನೋ ಒಂದು ನೂರ ಇಪ್ಪತ್ತು ರೂಪಾಯಿನೋ ಒಂದು ನೂರು ರೂಪಾಯಿನೋ ಹಿಂಗೆ ನಾವು ಕೊಡ್ತೀವಿ ರೀ. ಅವ್ನ ಅದನ್ನ ಏನು ಮಾಡ್ತಾರೆ ಅವ್ರನ್ನ ಅದ ದುಡ್ಡಿನೊಳಗೆ ನಾವು ಇದನ್ನ ಕ್ಲೀನ್ ಮಾಡಿಬಿಡ್ತೀವಿ,
ಓ, ನಿಮ್ಗೆ ಅಲ್ಲಿ ಇನ್ಕಮ್ನು ಬಂತು, ನಿಮ್ಮದು ಹೊಲನೂ ಕ್ಲೀನ್ ಆಗುತ್ತೆ, ಎಷ್ಟೋ ಒಂದು ಇನ್ಕಮ್ನು ಬ ಜನ್ರೇಟ್ ಕ್ರಿಯೇಟ್ ಆಗುತ್ತೆ ನಿಮಗೆ.
ಹೊಲನೂ ಕ್ಲೀನ್ ಆಗುತ್ತೆ. ಹಾಂ
ಓ, ಅದ್ಭುತ ಸರ್, ನಿಮ್ಮದು ಒಂದು ಚೆನ್ನಾಗಿದೆ ನಿಮ್ಮದು ಐಡಿಯಾ ಇದೆಲ್ಲ.
ಹಾಂ
ಎಷ್ಟು ಎಷ್ಟು ವರ್ಷದಿಂದ ಇದನ್ನು ಮಾಡ್ತಾಯಿದ್ದೀರಾ ಸರ್ ಇದನ್ನು ಇದನ್ನೆಲ್ಲ ಈ ಥರ?
ಯಾವ ಇದರಿಂದ ರೀ, ನಾವು ಮೊದಲಿಂದ ರೀ ಬಾಳೆ ಹಚ್ತಾನೆ ಹಾಂ, ಮತ್ತು ಅದು ಮಾಡ್ಕೊತಾ ಇದೀವಿ ನಾವು.
ಹಾಂ ಹಾಂ ಸರ್.
ಯಾಕಂದ್ರೆ ನಾವು ಅದು ಕೈಲೇ ಮಾಡೋದ್ರಿಂದ ಒಂಥರ ಕೈಲೇ ಪಗಾರ ಕೊಡ್ತೀವಿ.
ಹಾಂ ಹಾಂ ಹಾಂ.
ಹಾಂ, ಈಗ ನಾವು ಏನಾರು ಮಾಡಕ್ಕೆ ಅದಕ್ಕೆ ನಾವು ದೀಪಾವಳಿ ಕೊಟ್ಬಿಟ್ವಿ ಅಂದ್ರೆ ಎಲ್ಲ ಮಾರಾಟ ಆಗತ್ತೆ ರೀ.
ಓಕೆ ಓಕೆ.
ಅಲ್ಲಿಂದ ನಲ್ವತ್ತರಿಂದ ಐವತ್ತು ಸಾವಿರ ರೂಪಾಯಿ ಇದ್ರದ್ದು ಇದಾಗತ್ತೆ.
ಓ, ಇದನ್ನು ನೀವು ಇದು ಮಾರಾಟ ಮಾಡಿದ್ರೆ ನಿಮಗೆ ಅಷ್ಟು ಇನ್ಕಮ್ ಬರುತ್ತೆ.
ಇದು ಕ್ಲೀನ್ ಇನ್ಕಮ್ ಬರ್ತೈತೆ ರೀ. ಆ ಇನ್ಕಮ್ದಿಂದನೇ ಇದು ಹೊಲ ಕ್ಲೀನ್ ಆಗ್ಬಿಡೋದು, ದುಡ್ಡು ಹೋಗೋದು.
ಓಕೆ ಓಕೆ. ನೋಡಿ, ಹಾಂ ನೋಡಿ ಸ್ನೇಹಿತರೆ, ನಾವು ಏನು ಮಾಡ್ತಾಯಿದ್ದೀವಿ, ಬಾಳೆಯನ್ನು ಬೆಳೆದು ನಮಗೆ ಹೊಲ ಕ್ಲೀನ್ ಮಾಡ್ಬೇಕಾದ್ರೆ ನಾವು ಕೈಲಿಂದ ಖರ್ಚು ಮಾಡ್ತಾಯಿದ್ದೀವಿ. ಆದರೆ ಈ ರೈತರು ಅದನ್ನೇ ಒಂದು ಉಪಯೋಗನ ತಮ್ಮ ಟೆಕ್ನಿಕನ್ನು ಉಪಯೋಗಿಸಿಕೊಂಡು ಅದರಿಂದನೇ ಒಂದು ಆದಾಯವನ್ನು ಸೃಷ್ಟಿ ಮಾಡಿಕೊಂಡು ಸೃಷ್ಟಿ ಮಾಡಿಕೊಂಡಿದ್ದಾರೆ. ಈ ಅದ್ಭುತವಾದ ಕಾರ್ಯಕ್ಕೆ ನಾವು ಮೆಚ್ಚಲೇಬೇಕು ಅವರಿಗೆ. ನೋಡಿ ಸ್ನೇಹಿತರೆ, ನೀವು ಕೂಡ ಇದನ್ನು ಅಳವಡಿಸ್ಕೊಳ್ರಿ. ಇದನ್ನೆಲ್ಲ ನೀವು ಮಾರ್ಕೆಟನ್ನು ಹೇಗೆ ಎಲ್ಲಿ ಮಾಡ್ತಿದ್ದೀರಿ ಮತ್ತು ನೀವು ಹೇಗೆಲ್ಲ ಇದು ಮಾಡ್ತೀರಿ?
ಇದನ್ನು ಇಲ್ಲೇ ಜಗತ್ನಾಗ ಬಂದು ಹೋಗ್ತಾರೆ ಕೆ ಜಿ ಮ್ಯಾಗ.
ಹಾಂ ಸರ್, ಹಾಂ ಸರ್.
ಇಲ್ಲೇ ಬರ್ತಾರೆ ಇಲ್ಲಿ ಮಾರಾಟಗಾರರು, ವ್ಯಾಪಾರಸ್ಥರು ಹೊಲಕ್ಕೆ ಬರ್ತಾರೆ.
ವ್ಯಾಪಾರಸ್ಥರು ಹೊಲಕ್ಕೆ ಬರ್ತಾರೆ. ಹ್ಞೂ ಹ್ಞೂ.
ಹೊಲಕ್ಕೆ ಬಂದು ಇಲ್ಲೇ ಕೆ ಜಿನಾಗ ಹೋಗ್ತಾರೆ.
ಹಾಂ, ಓಕೆ ಸರ್.
ಮೂವತ್ತು ರೂಪಾಯಿನೋ ಮೂವತ್ತೈದು ರೂಪಾಯಿ ಒಂದೊಂದು ರೇಟ್ ಇರ್ತಾವೆ. ಆ ರೇಟ್ ನಾವು ಬಸ್ಸಿ ಒಳಗೆ ನೋಡಿ ಕೊಂತ ಆಗಿತ್ತು ಸರ್ ರೈತರು.
ಓ, ರೇಟು ಒಂದೊಂದು ಸಾರಿ ನೀವು ರೇಟು ಕಡಿಮೆ ಇದ್ದಾಗ ಇದರಿಂದ ಏನಾದರೂ ಮೌಲ್ಯವರ್ಧನೆ ಏನಾದರೂ ಮಾಡಲಿಕ್ಕೆ ಯೋಚನೆ ಮಾಡಿದ್ದೀರಾ ಹೇಗೆ?
ಏನು ಕಡಿಮೆ ಇದ್ದಾಗ ಎಲ್ಲ ಅವ್ರೇ ಹೋಗ್ತಾರೆ.
ಹಾಂ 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 ಸರ್.
ನಾವು ಅವ್ರಿಗೆ ಕೊಟ್ಟಿರ್ತೀವಲ್ಲ, ಕಡಿಮೆ ಇದ್ದಾಗ ಅವ್ರು ಹೋಗ್ತಾರೆ, ಹೆಚ್ಚಿದಾಗ ಅವ್ರು ಹೋಗ್ತಾರೆ.
ಹ್ಞೂ ಹ್ಞೂ.
ರೇಟ್.
ಮಾತ್ರ ರೈತರಿಗೆ ನಮ್ಗೆ ಇಲ್ಲಿ ಕೊಡೋದ್ರಿಂದ ಲಾಭ ಆಗುತ್ತೆ. ನಾವು ಮಾರ್ಕೆಟ್ ಹೋದ್ರೆ ಭಾಳ ನುಕ್ಸಾನ್ ಆಕೈತಿ.
ಓ ಮೇಟಿನ ಲುಕ್ಸಾನ್ ಆಯ್ತು.
ಹಾಂ, ಅಲ್ಲಿಗೆ ಎಲ್ಲಿಗೆ ನಮ್ಗೆ ಅರ್ಧಕ್ಕೆ ಅರ್ಧ ನುಕ್ಸಾನ್ ಆಗುತ್ತೆ.
ಓಕೆ ಓಕೆ ಹೌದು ಸರ್, ಯಾಕಂದರೆ ನಾವು ಇಲ್ಲಿ ಲೇಬರ್ ಹಚ್ಚಬೇಕು, ಗಾಡಿ ಬಾಡಿಗೆ ಕೊಡಬೇಕು.
ಹಾಂ, ಲೇಬರ್ ಹಚ್ಬೇಕು, ಅಲ್ಲಿ ಒಯ್ಬೇಕು, ಅವ್ರು ಎಷ್ಟು ಮಾರ್ತಾರೆ ಅದನ್ನ ರೊಕ್ಕ ತೊಗೊಂಡ್ಬರ್ಬೇಕು.
ಓ ಓಕೆ.
ಇಲ್ಲಿ ಯಾರು ಮಾತಾಡಿ ತೆಗಿಬೋದು.
ಹಾಂ, ಮಾತಾಡಿ ಇದನ್ನೆಲ್ಲ.
ಹಾಂ, ಇಂತಿಷ್ಟು ರೇಟ್ ಅಂತ ಹೇಳಿ ನಾವು ಮಾಡ್ಬೋದು.
ಹ್ಞೂ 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 ತುಂಬ ಹಾಂ ಹಾಂ
ಇಷ್ಟಾರ ಕೊಡ್ತೀವಪ್ಪ, ಇಲ್ಲಿ ಕೊಡಂಗಿಲ್ಲ ಅಂತ ಹೇಳಿ ಅವ್ರು ವಾಪಸ್ ತೊಗೋಬೇಕು, ಇಲ್ಲ ಬಿಟ್ಟು ಹೋಗ್ಬೇಕು. ಮತ್ತೆ ಬೇರೆದವ್ರಿಗೆ ಹೇಳಿ ಮತ್ತೆ ಅವ್ರ ಕಡೆಯಿಂದ ನಾವು ಒಂದು ರೇಟ್ ನಿಗದಿ ಮಾಡಿ ಕೊಟ್ಬಿಡ್ತೀವಿ.
ಹ್ಞೂ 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 ಸರ್, ಇದು ಬಾಳೆ ಎಷ್ಟು ಸಾಲಿನಿಂದ ಸಾಲಿಗೆ ಮತ್ತು ಎಷ್ಟು ಅಂತರವನ್ನು ಇಟ್ಟಿದ್ದೀರಾ?
ಇದು ಹತ್ತು ಹನ್ನೆರಡು ಐತಿ.
ಹತ್ತು.
ಸಾಲಿಂದ ಸಾಲ ಹನ್ನೆರಡು ರೀ, ಗಿಡದಿಂದ ಗಿಡಕ್ಕೆ ಹತ್ತು.
ಹಾಂ ಸರ್. ಹಾಂ ಸರ್.
ಎರಡು ಫೂಟ್ ಸಾಲಿಂದ ಸಾಲಿಗೆ ಎರಡು ಫೂಟ್ ಜಾಸ್ತಿನೇ ಇಟ್ಟು ಅಡ್ಡಿ ಇಲ್ಲ ಇದು ಬಾಳೆ.
ಹಾಂ ಹಾಂ ಬಾಳೆ.
ಅಂದ್ರೆ ದೊಡ್ಡದಾದಿಂದ ನಾವು ಮರಿ ತೆಗಿಬಾರ್ದು ರೀ ಅವ್ನು.
ಹಾಂ ಹಾಂ ಸರ್.
ನಾವು ಕೆಲವೊಬ್ರು ಏನು ಮಾಡ್ತಾರೆ, ಮರಿ ತೆಗಿತಾರೆ, ನಾವು ತೆಗಿಯಂಗಿಲ್ಲ.
ಹ್ಞೂ ಹ್ಞೂ
ಮರಿ ತೆಗೋದ್ರಿಂದ ನಮಗೆ ಇಳುವರಿ ಕಡಿಮೆ ಬರುತ್ತೆ.
ಓಕೆ ಓಕೆ
ಮರಿ ನಾವು ಹಂಗೆ ಬಿಟ್ಟಿವಪ್ಪ ಅಂತಂದ್ರೆ ಅದಕ್ಕೆ ಗೊಬ್ಬರ ಅದಕ್ಕೆ ಎಷ್ಟು ಬೇಕಾದ್ರೆ ಗೊಬ್ಬರ ನೀರು ಕೊಟ್ಕೊಂತ ಹೋಗ್ತೀವಿ ಅಂದ್ರೆ ನಮಗೆ ಇದು ಹೆಚ್ಚಾಗುತ್ತೆ, ಇನ್ಕಮ್ ಹೆಚ್ಚಾಗುತ್ತೆ.
ಹಾಂ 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 ಇನ್ಕಮ್ ಹೆಚ್ಚು.
ಹಾಂ, ಒಂದು ಸ್ವಲ್ಪ ಸಾಲಿಂದ ಸಾಲಿಗೆ ನಾವು ಹನ್ನೆರಡು ಹಚ್ಚಿವಲ್ಲ, ನಾವು ಇನ್ನೂ ಒಂದು ಎರಡು ಫೂಟ್ ಜಾಸ್ತಿ ಹದಿನಾಲ್ಕು ಫೂಟ್ ಹಚ್ಕೊಂಡು ಮಾಡಿದ್ರೆ ಭಾಳ ಒಳ್ಳೆಯದು.
ಹಾಂ ಸರ್, ಇವಾಗ ಹೊಸದಾಗಿ ಯಾರು ಬಾಳೆ ಕೃಷಿಯನ್ನು ಮಾಡ್ತೀನಿ ಅಂತ ಹೇಳ್ತಾರೆ, ರೈತರು ಮುಂದೆ ಬರ್ತಾರೆ, ಅವರಿಗೆ ನಿಮ್ಮ ಸಜೆಷನ್ ಏನು, ಹೇಗೆ ಅವರು ಇದು ಮಾಡ್ಬೋದು?
ಅದ ರೀ, ನಾ ಹೇಳಿಲ್ಲ ಈಗ ಸಾಲಿಂದ ಸಾಲಿಗೆ ಹದಿನಾಲ್ಕು ಫೂಟ್ ಹಚ್ಚೋದು, ಗಿಡದಿಂದ ಗಿಡಕ್ಕೆ ಹತ್ತು ಫೂಟ್ ಹಚ್ಚೋದು.
ಹ್ಞೂ ಹಾಂ ಸರ್. ಹಾಂ ಸರ್.
ಸಾಲಿದಾಗ ಸ್ವಲ್ಪ ಕಸ ಆಗುತ್ತೆ.
ಹಾಂ ಸರ್.
ಅದೇ ದೊಡ್ಡದಾತಪ್ಪ ಅಂತಂದ್ರೆ ನಮಗೆ ನಾಳೆ ಈಗ ಒಂದು ಗಿಡ ಬಿಡೋ ಬದಲಿ ನಾಲ್ಕು ಗಿಡ ಬರ್ತಾವೆ, ಆ ಇಳುವರಿ ಅಲ್ಲೇ ಬರ್ತದೆ.
ಹಾಂ ಸರ್. ಓಕೆ ಸರ್.
ಅದನ್ನ ಮಾಡ್ಬೇಕು ರೀ.
ಈಗ ಬರೀ ಬಾಳೆ ಅಂತ ಹೇಳಿದರೆ, ಇವಾಗ ರೈತರಿಗೆ ಜವಾರಿ ಬಾಳೆ ಬೆಳಿಬೇಕನ್ನೋ ಆಸೆ ಇರ್ತದೆ ಬೇರೆ ರೈತರಿಗೆ. ನೀವು ಇಲ್ಲಿಂದ ಏನೋ ಅವರಿಗೆ ಮರಿಗಳನ್ನ ಕೊಡ್ತೀರಾ, ಹೇಗೆ ಮರಿಗಳನ್ನ ಕೊಡ್ತೀರಾ?
ಕೊಟ್ಟಿವಿ ನಾವು ಮರಿ. ಈಗ ಆಲ್ರೆಡಿ ನಮ್ದು ಇಪ್ಪತ್ತು ಸಾವಿರ ಮರಿ ಹೋಗೈತೆ ಆಲ್ರೆಡಿ.
ಹಾಂ ಹಾಂ ಸರ್.
ಹಾಂ
ಈ ಬಾಳೆ ಕೃಷಿಯಿಂದ ನೀವು ಮರಿಗಳನ್ನ ಮಾರ್ತೀರಿ, ಬಾಳೆಹಣ್ಣನ್ನು ಮಾರ್ತೀರಿ, ಮತ್ತು ಹಬ್ಬ ಹರಿದಿನಗಳು ಬಂದಾಗ ಅದನ್ನು ನೀವು ಅದನ್ನು ಮಾರ್ಕೆಟಿಂಗ್ ಮಾಡ್ತೀರಿ.
ಹಾಂ, ಮರಿನ ಮಾ
ಒಟ್ಟು ನಿಮಗೆ ಮೂರು ಥರ ಮಾರ್ಕೆಟಿಂಗ್ ಸಿಗ್ತದೆ. ಓಕೆ ಸರ್, ಓಕೆ. ಇದನ್ನು ಬಾಳೆ ಕೃಷಿನ ಮಾಡುವಂಥ ರೈತರಿಗೆ ನಿಮ್ಮ ಸಲಹೆ ಸಲಹೆ ಏನು ಸರ್? ಅದಕ್ಕೆ ಯಾವ ರೋಗ ರೋಗಗಳು ಬಂದರೆ ನಿಮ್ಮ ಮಾಹಿತಿ ಅವ್ರಿಗೆ ಏನಾದರೂ ಕೊಡ್ತೀರಾ?
ಏನು ಮಾ ಇದು ರೋಗ ಅಂತಂದ್ರೆ ಏನು ಇಲ್ಲ, ಎಲೆ ಸುಡುದು ಒಂದಾರ ಇದಕ್ಕೆ ರೋಗ.
ಹಾಂ ಸರ್.
ಹಾಂ, ಆ ಎಲೆ ಸುಡು ರೋಗ ಹತ್ತಿ ಆತಪ್ಪ ಅಂತಂದ್ರೆ ಎಲೆ ಸುಡ್ತೈತೆ.
ಹಾಂ ಸರ್.
ಹಾಂ, ನೀರು ಹತ್ತಾದ್ರು ಎಲೆ ಸುಡ್ತೈತೆ.
ಹಾಂ ಓಕೆ ಸರ್.
ಅದನ್ನ ಒಂದು ನಾವು ನೀರಿಂದು ಮತ್ತು ಸ್ವಲ್ಪ ಲಿಂಬ್ ಇಡ್ಬೇಕು ರೀ. ನಾವು ಸ್ವಲ್ಪ ಹತ್ತಿ ಆಗ್ಯದ ನಮ್ಮ ಮಾಹಿತಿ.
ಹಾಂ ಹಾಂ ಓಕೆ ಸರ್.
ಹತ್ತು ಹನ್ನೆರಡು ಹತ್ತು ಬದಲಿ ಹದಿನಾಲ್ಕು ಹತ್ತು ಹಚ್ಬೇಕಾಗಿತ್ತು. ಸ್ವಲ್ಪ ಅದು ಪ್ಲ್ಯಾನ್ ಸ್ವಲ್ಪ ಫೇಲ್ ಆಗೈತೆ.
ಹ್ಞೂ ಓಕೆ ಸರ್, ತುಂಬ ಧನ್ಯವಾದಗಳು ಸರ್, ನಿಮಗೆ ಇಷ್ಟೆಲ್ಲ ಮಾಹಿತಿನ ಕೊಟ್ಟಿದ್ದೀರಿ, ತುಂಬ ಧನ್ಯವಾದ.